ಬಂಧುಗಳೇ ನಮಸ್ಕಾರ. ನಾನು TPJP ಜಮಾಕರ್ತ ಪರಿವಾರ ಸಂಘಟನೆಯ ರಾಜ್ಯಾಧ್ಯಕ್ಷ ಅಪ್ಪಾಸಾಹೇಬ್ ಬುಗಡೆ ಮಾತಾಡೋದು ವಿಜಯಪುರದಿಂದ. ಇವತ್ತು ಶನಿವಾರ. ಬಂಧುಗಳೇ, ಇವತ್ತಿನ ದಿವಸ ನಾನು ಬಾಗಲಕೋಟೆ ಮೀಟಿಂಗ್ ಮುಗಿಸ್ಕೊಂಡು ಇವತ್ತಿನ ದಿವಸ ನಿಮಗೆ ಸಾಯಂಕಾಲ ವಿಡಿಯೋ ಮಾಡ್ತಾಯಿದ್ದೀನಿ. ನಿನ್ನೆ ಅಷ್ಟೇ ಕಂದಾಯ ಇಲಾಖೆಯಿಂದ ಮತ್ತೆ ಒಂದು ಲೆಟ್ರ್ ಬಂದಿದೆ. ಆ ಲೆಟ್ರ್ ಬಗ್ಗೆ ತಮಗೆ ಹೇಳೋಣ ಅಂತ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಸಾಕಷ್ಟು ಬಾರಿ ನಾನು ಮತ್ತು ರೈತ ಮುಖಂಡರಾದಂಥ ಸುಭಾಷ್ ಶಿರ್ಬುರ್ಗೌಡರು ಬೆಂಗಳೂರಿಗೆ ಹೋಗಿ ಮುಖ್ಯಮಂತ್ರಿಗಳವ್ರಿಗೆ ಭೇಟಿಯಾದೀವಿ ಹಾಗೂ ಚೀಫ್ ಸೆಕ್ರೆಟರಿ ಅವ್ರಿಗೆ ಭೇಟಿಯಾಗಿದ್ದೀವಿ, ಕಂದಾಯ ಮಂತ್ರಿಗಳಿಗೆ ಭೇಟಿಯಾಗಿದ್ದೀವಿ. ಅಲ್ಲಿ ಎಲ್ಲದರ ಪರಿಣಾಮದಿಂದ ಮೊನ್ನೆ ಒಂದು ವಾರದ ಹಿಂದೆ ಮತ್ತೊಂದು ಒಂದು ಲೆಟ್ರ್ ಬಂದಿತ್ತು, ಇವತ್ತು ನಿನ್ನೆ ಒಂದು ಲೆಟ್ರ್ ಬಂದಿದೆ. ಎಲ್ಲನೂ ಪಾಸಿಟಿವ್ ಆಗಿದ್ದಾವೆ, ಶುಭ ಸುದ್ದಿಗಳಿದ್ದಾವೆ. ಯಾವ ರೀತಿ ಅಂತಂದರೆ, ಬಡ್ಸಕ್ ಕಾನೂನು ಪಾಲನೆ ಅನುಪಾಲನೆ ಮಾಡೋದಕ್ಕೆ ಅಧಿಕಾರಿಗಳಿಗೆ ಮುಖ್ಯಮಂತ್ರಿಗಳು ಆದೇಶ ಮಾಡಿದ್ದಾರೆ. ಸುಪ್ರೀಂ ಕೋರ್ಟಿಂದನೂ ಆದೇಶ ಆಗಿದೆ, ಸಕ್ಷಮ ಅಧಿಕಾರಿ ನೇಮಕ ಆಗಬೇಕು, ಆಮೇಲೆ ಕೋರ್ಟ್ ನೇಮಕ ಆಗಬೇಕು, ಸಕ್ಷಮ ಅಧಿಕಾರಿ ನೇಮಕ ಆಗಬೇಕು ಅಂತೇಳಿ. ಅದೇ ರೀತಿ ಚೀಫ್ ಸೆಕ್ರೆಟರಿ ಅವರಿಗೆ ನಾವು ಲೆಟ್ರ್ ಕೊಟ್ಟಿರುವಂಥ ಲೆಟ್ರಲ್ಲಿ ಅದೇ ಥರ ಮೆನ್ಷನ್ ಮಾಡಿದ್ವಿ. ಅಲ್ಲಿ ಎಲ್ಲ ರೀತಿ ಒತ್ತಡ ಆಗಿ ಸರ್ಕಾರಕ್ಕೆ ಒತ್ತಡ ಆಗಿದೆ, ಅಧಿಕಾರಿಗಳಿಗೂ ಒತ್ತಡ ಆಗಿದೆ, ಬಡ್ಜೆಟ್ ಪಾಲನೆ ಮಾಡಲೇಬೇಕಂತೇಳಿ ಒತ್ತಡ ಆಗಿದೆ. ಆದ್ದರಿಂದ ಕಂದಾಯ ಇಲಾಖೆಯವರು ವಿಶೇಷ ಅಧಿಕಾರಿಯವರಿಗೆ ಪತ್ರ ಬರೆದಿದ್ದಾರೆ ಎರಡು ಸಾರಿ, ನಿನ್ನೆ ಮತ್ತು ಮೊನ್ನೆ ಒಂದು ವಾರದ ಹಿಂದೆ ಎರಡು ಸಾರಿ ಪತ್ರ ಬರೆದಿದ್ದಾರೆ. ಇನ್ನೇನು ಬಹುತೇಕ ನನಗೆ ಕರೆಸುವಂಥ ನಿಟ್ಟಿನಲ್ಲಿ ಅಧಿಕಾರಿಗಳು ಇದ್ದಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕಂದರೆ ಇವತ್ತು ನಿನ್ನೆ ಬಂದಿರೋ ಪತ್ರ ಅದೇ ಥರ ಇದೆ. ಸ್ವಲ್ಪ ನಿಮಗೆ ಸಿಂಪಲಾಗಿ ಓದಿ ಹೇಳ್ತೀನಿ, ಕೆಲವೊಂದು ವಿಷಯ ಮಾತ್ರ ಪೂರ್ತಿ ಓದಿ ಹೇಳೋಕ್ಕಾಗಲ್ಲ. ಇಲ್ಲಿ ಕಂದಾಯ ಇಲಾಖೆಯ ಪ್ರಧಾನ ಕಾರ್ಯದರ್ಶಿ ಆಫೀಸಿಂದ ವಿಶೇಷ ಅಧಿಕಾರಿ ಅವರಿಗೆ ಲೆಟ್ರ್ ಹೋಗಿದೆ. ಸೊ ಏನಂತಂದರೆ, ಠಗಿಪಿಡಿ ಜಮಾ ವಿಷಯ ಹೇಳ್ತೀನಿ. ಠಗಿಪಿಡಿ ಜಮಾಕರ್ತ ಪರಿವಾರ ರಾಜ್ಯಾಧ್ಯಕ್ಷರು ಹಾಗೂ ದಕ್ಷಿಣ ಭಾರತ ಉಸ್ತುವಾರಿ ಇವರು ಸರ್ಕಾರಕ್ಕೆ ಸಲ್ಲಿಸಿರುವ ಅರ್ಜಿಗಳ ಬಗ್ಗೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವ ಬಗ್ಗೆ ಅಂತೇಳಿ ವಿಷಯ ಹಾಕಿದ್ದಾರೆ. ಅಲ್ಲಿ ಅವರು ಮೊದಲೊಂದು ಅವರು ಪತ್ರ ಕಳಿಸಿದರು ಕಂದಾಯ ಇಲಾಖೆಯವರು ಅವರಿಗೆ, ಅದ್ರ ಬಗ್ಗೆ ಮೆನ್ಷನ್ ಮಾಡಿದ್ದಾರೆ. ಮತ್ತು ನೋಡಿ, ಮನವಿಯಲ್ಲಿ ಮುಖ್ಯವಾಗಿ ರಾಜ್ಯದಲ್ಲಿ ಬರ್ಡ್ಸ್ ಕಾಯ್ದೆ 2019ನ್ನು, ಬರ್ಡ್ಸ್ ಕಾಯ್ದೆ 2019ನ್ನು ಅನುಷ್ಠಾನಗೊಳಿಸಲು ಒತ್ತಾಯಿಸಿರುತ್ತಾರೆ ಅಂತೇಳಿ ಮೆನ್ಷನ್ ಮಾಡಿದ್ದಾರೆ. ನಾನು ನಿಮಗೆ PDF ಹಾಕಿದ್ದೀನಿ, ಎಲ್ಲರೂ ಓದ್ಕೊಡ್ರಿ. ಇನ್ನೊಂದು ನಾನು ನಿಮ್ಗೆ ಪದೇ ಪದೇ ಹೇಳ್ತಾ ಇದ್ದೆ ಮೀಟಿಂಗಲ್ಲಿ, ಯಾವುದೋ ಇದರಲ್ಲಿ 12-11-2021ರಲ್ಲಿ ಸರ್ಕಾರ ಬಡ್ಸಕ್ಕೆ ಕಾನೂನು ಜಾರಿ ಮಾಡಿದೆ, ಅದರ ಪಾಲನೆ ಮಾಡ್ತಾ ಇಲ್ಲ ಅಂತೇಳಿ ಪ್ರತಿಯೊಂದು ಮೀಟಿಂಗಲ್ಲೂ ಕೂಡ ಹೇಳಿದ್ದೀನಿ. ಆಮೇಲೆ ಸರ್ಕಾರಿ ಅಧಿಕಾರಿಗಳಿಗೆ ಪ್ರತಿಯೊಂದು ಪತ್ರದಲ್ಲಿ ಕೂಡ ಅದನ್ನು ಮೆನ್ಷನ್ ಮಾಡಿ ಅದನ್ನು ಪೇಪರ್ ಅಟ್ಯಾಚ್ ಮಾಡಿ ಕೊಟ್ಟಿದ್ದೀನಿ. 23 ಪೇಜಿನ ಪೇಪರ್ ಅದು, ಎಲ್ಲದಕ್ಕೂ ಅಟ್ಯಾಚ್ ಮಾಡಿ ಕೊಟ್ಟಿದ್ದೀನಿ. ಅದ್ರ ಬಗ್ಗೆ ಇಲ್ಲಿ ಕಂದಾಯ ಇಲಾಖೆ ಅಧಿಕಾರಿಗಳು ಯಾವ ರೀತಿ ಹೇಳಿದಾರೆ ಅಂತಂದರೆ, ಅದರಂತೆ ಸದರಿ ಸಂಸ್ಥೆಯ ರಾಜ್ಯಾಧ್ಯಕ್ಷರು ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ ಮನವಿಯನ್ನು ಸಲ್ಲಿಸಿಕೊಂಡಿರ್ತಾರೆ ತೆಕಿಂದ ಅಂದು ಮುಂದೆ ಪ್ರಸ್ತುತ ಕರ್ನಾಟಕ ರಾಜ್ಯದಲ್ಲಿ ಬರ್ಡ್ಸ್ ಕಾಯ್ದೆ ಅನುಷ್ಠಾನಗೊಳಿಸಲು ಸರ್ಕಾರ ಪ್ರಧಾನ ಕಾರ್ಯದರ್ಶಿಗಳು ಕಂದಾಯ ಇಲಾಖೆ ಇವರಿಗೆ ಸಕ್ಷಮ ಪ್ರಾಧಿಕಾರಿಯನ್ನು ನೇಮಿಸಿ ಅಧಿಸೂಚಿಸಲಾಗಿರುತ್ತದೆ. ಹೌದು, ನಿಜ, 2021ರಲ್ಲಿ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಮುಂದುವರೆದು ರಾಜ್ಯದ ಎಲ್ಲ ಉಪ ವಿಭಾಗೀಯ ಅಧಿಕಾರಿಗಳನ್ನು ಸಹಾಯಕ ಸಕ್ಷಮ ಅಧಿಕಾರಿಯನ್ನಾಗಿ ನೇಮಿಸಿ ಸೂಚಿಸಲಾಗಿರುತ್ತದೆ. ಅದರಲ್ಲಿ ಕೂಡ ಮೆನ್ಷನ್ ಮಾಡಿದ್ದಾರೆ. ಜಿಲ್ಲಾ ಅಸಿಸ್ಟೆಂಟ್ ಕಮಿಷನರ್, ಪ್ರತಿ ಜಿಲ್ಲೆಯ ಅಸಿಸ್ಟೆಂಟ್ ಕಮಿಷನರು ಇಲ್ಲಿ ಸಹಾಯಕ ಸಕ್ಷಮ ಅಧಿಕಾರಿ ಅಂತಕ್ಕಿಂದು ನೇಮಕ ಮಾಡಿದ್ದಾರೆ. ಅದು ಬಿಟ್ಟು ಜಿಲ್ಲಾಧಿಕಾರಿನೂ ಸಹಿತ ನೇಮಕ ಮಾಡೋದು 12-11-2021ರಲ್ಲಿ ಐತಿ, ಎರಡೂ ಇದೆ. ಸಹಾಯಕ ಸಕ್ಷಮ ಅಧಿಕಾರಿ ಅಂತೇಳಿ ಅವ್ರು ಬಿಟ್ಟರೆ ಇವರು ಮಾಡ್ಬೋದು, ಇವರು ಬಿಟ್ಟರೆ ಅವ್ರನ್ನೂ ಮಾಡ್ಬೋದು. ಅದು ಜಿಲ್ಲಾಡಳಿತ ಅಧಿಕಾರಿಗೆ ಬರುತ್ತೆ, ಅದು ಅಧಿಕಾರಕ್ಕೆ ಬರುತ್ತೆ. ಸೊ ಇನ್ನೊಂದು, ಸದರಿ ಕಾಯ್ದೆಯಡಿ ದಾಖಲಾಗಿರುವ ಸಿವಿಲ್ ಪ್ರಕರಣಗಳನ್ನು ನಿರ್ವಹಿಸಲು ವಿಶೇಷ ನ್ಯಾಯಾಲಯ CCH 92 designated court ಸ್ಥಾಪಿಸಲಾಗಿರುತ್ತದೆ. Court ಕೂಡ ನಮ್ಮ ಕರ್ನಾಟಕದಲ್ಲಿ ಮಾಡಿದ್ದಾರೆ ಪೇಪರಲ್ಲಿ. ಅರ್ಥ ಆಯ್ತಾ? ಎಲ್ಲನೂ ಪೇಪರಲ್ಲಿ ಮಾಡಿದ್ದಾರೆ. ಸಕ್ಷಮ ಅಧಿಕಾರಿ ಮಾಡಿದ್ದಾರೆ, ಸಹಾಯಕ ಸಕ್ಷಮ ಅಧಿಕಾರಿ ಮಾಡಿದ್ದಾರೆ, ಕೋರ್ಟ್ ಮಾಡಿದ್ದಾರೆ. ಸುಪ್ರೀಂ ಕೋರ್ಟ್ ಇದೇನು ಹೇಳುತ್ತೆ ಎಲ್ಲನೂ ಇವರು ಮಾಡಿದ್ದಾರೆ, ಅದ್ರ ಪೇಪರಲ್ಲಿದೆ. ಅದು ಯಾವುದೂ ಅನುಷ್ಠಾನಗೊಳಿಸ್ತಾ ಇಲ್ಲ. ಇವತ್ತು ಅನುಷ್ಠಾನಗೊಳಿಸೋಕ್ಕೆ ನಾವು ಒತ್ತಾಯಿಸ್ತಾ ಇದ್ದೀವಿ. ಇದು ಸರ್ಕಾರ ಕಂದಾಯ ಇಲಾಖೆ ಅಧಿಕಾರಿಗಳಿಗೆ ಒತ್ತಡ ಆಗ್ತಾ ಇದೆ. ನಾವು ಚೀಫ್ ಸೆಕ್ರೆಟರಿ ಅವರಿಗೆ ಒತ್ತಡ ಹಾಕಿದ್ದೀವಿ. ಬಂಧುಗಳೇ, ಈ ಥರ ಪತ್ರ ಬಂದಿದೆ. ಸಿಹಿ ಸುದ್ದಿನೇ, ಒಳ್ಳೆಯ ಸುದ್ದಿನೇ, ಎಲ್ಲರಿಗೆ ಒಂದು ಒಳ್ಳೆಯ ನ್ಯೂಸ್ ಬಂದಿದೆ. ಇದು ನನಗೂ ಪತ್ರ ಕಳಿಸಿದ್ದಾರೆ, ಮತ್ತು ಚೀಫ್ ಸೆಕ್ರೆಟರಿ ಅವರಿಗೆ ಪತ್ರ ಕಳಿಸಿದ್ದಾರೆ ಕಂದಾಯ ಇಲಾಖೆಯವರು. ಸೊ ಇಲ್ಲಿ ಒಂದು ವಿಚಾರ ಏನಪ್ಪ ಅಂತಂದರೆ, ನಾವು ಗೆಲ್ತಾ ಇದ್ದೀವಿ, ಕೆಲಸ ನಮ್ದು ಆಗ್ತಾದೆ. ಆದರೆ ನಾನು ಮೊನ್ನೆ ಒಂದು ವಿಡಿಯೋ ಮಾಡಿದಾಗ ಹೇಳಿದ್ದೀನಲ್ಲ, ಹಿಂದೆ ಆದ ಒಂದು ಘಟನೆ ಮತ್ತೆ ಆಗಬಾರ್ದು ಅಂತೇಳಿ. ಯಾಕಂದರೆ ಸುಪ್ರೀಂ ಕೋರ್ಟ್ 2016ರಲ್ಲಿ PACಲ್ದು ಕೊಡಲಿಲ್ಲವೋ, PSL ಏನು ಆದೇಶ ಕೊಡ್ತು, ಆದೇಶ ಕೊಟ್ಟರು ಕೂಡ ಇವತ್ತಿನವರೆಗೂ ನಮ್ಗೆ ಹಣ ಬಂದಿಲ್ಲಲ್ಲ. ಅದೇ ಥರ ಕಾನೂನು ಉಲ್ಲಂಘನೆ, ಆದೇಶ ಉಲ್ಲಂಘನೆಯಲ್ಲಿ ಆಗಬಹುದು ಅಂತ ಅಂದ್ಕೊಂಡು ನಾವು ಎಚ್ಚರಿಕೆಯಿಂದ ಇರಬೇಕಾಗಿದೆ. ಎಚ್ಚರಿಕೆಯಿಂದಿದ್ದು ನಾವು ಎಷ್ಟೇ ಒಳ್ಳೆ ನ್ಯೂಸು ಬರ್ತಾ ಇದ್ದರೂ ಸಹಿತಕ್ಕ, ನಾವು ಬಡ್ದಾಡ್ತಾ ಇದ್ದರೂ ಸಹಿತಕ್ಕ, ನೀವು ಮಾತ್ರ ಎಲ್ಲ ತಯಾರಿಲಿರಬೇಕು. ಪ್ರತಿಯೊಂದು ಜಿಲ್ಲೆಯಲ್ಲಿ ಮೀಟಿಂಗ್ ಮಾಡಿ, ತಾಲೂಕಲ್ಲಿ ಮೀಟಿಂಗ್ ಮಾಡಿಕೊಂಡು, ಜನಜಾಗೃತಿ ಮಾಡಿಕೊಂಡು ರೆಡಿಯಲ್ಲಿರಬೇಕು. ಯಾಕಂತಂದರೆ ಇವರು ಒಂದು ವೇಳೆ ಕೆಲಸ ಮಾಡದೆ ಹೋದರೆ ಮುಂದಿನ ಕೆಲಸ ನಾನು ನಿಮ್ಗೆ ಹೇಳ್ತೀನಿ, ಏನಾದರೂ ನಾವು ಮಾಡಲೇಬೇಕಾಗತ್ತೆ. ಬಂಧುಗಳೇ, ನಾವು ತಯಾರಿಲ್ಲದೆ ಏನೂ ಮಾಡೋಕ್ಕಾಗಲ್ಲ. ಇನ್ನೊಂದು ಈ ಪತ್ರದಲ್ಲಿ ಇನ್ನೊಂದು ಮೆನ್ಷನ್ ಮಾಡಿದ್ದಾರೆ. ಏನಪ್ಪ ಅಂತಂದರೆ, ಮುಖ್ಯವಾಗಿ ನಿಮಗೆ ಇವತ್ತು ವಿಡಿಯೋ ಮಾಡ್ತಾ ಇರೋದು ಅದಕ್ಕೋಸ್ಕರ ಒಂದು ಹೇಳ್ತಾ ಇದ್ದೀನಿ. ಇಲ್ಲಿ ನೋಡಿ, <clears throat> ಫಸ್ಟಿಗೆ ಒಂದು ಬರೆದಿದ್ದಾರೆ ಪತ್ರ, ಬೇಕಾದ್ರೆ ನೀವು ಓದ್ರಿ, ನಿಮ್ಗೆ ಗೊತ್ತಾಗುತ್ತೆ. ಮುಂದುವರೆದು ಎಷ್ಟು ವಿಷಯ ಬೇಕೋ ನಿಮ್ಗೆ ಅಷ್ಟೇ ಹೇಳ್ತೀನಿ, ಈಗ ಓದಿ. ಮುಂದುವರೆದು ಠಗಿಪಿಡಿ ಜಮಾಕರ್ತ ಪರಿವಾರ ಸಂಸ್ಥೆ ಇವರು ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳ ಕರ್ನಾಟಕ ಸರ್ಕಾರ ಇವರಿಗೆ ದಿನಾಂಕ 25/9/2025ರ ಮನವಿಯನ್ನು ಸಲ್ಲಿಸಿರುತ್ತಾರೆ. ಸದರಿ ಮನವಿಯ ಪ್ರತಿಯನ್ನು ಇದರೊಂದಿಗೆ ಲಗತ್ತಿಸಿದೆ. ಮನವಿಯಲ್ಲಿ ವಿವರಿಸಿರುವ ಅಂಶಗಳ ಸ್ವಯಂ ವೇದವಾಗಿದೆ, ಸ್ಪಷ್ಟವಾಗಿದೆ ಅಂತ ಕೊಟ್ಟಿದ್ದಾರೆ. ನನಗೆ ವಿಷಯ ಇಲ್ಲಿದೆ, ಅದು ಬೇರೆ ಓದ್ಕೋತಿದ್ದೆ. ಠಗಿಪಿಡಿ ಜಮಾಕರ್ತ ಪರಿವಾರ ಸಂಸ್ಥೆಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು ಕರ್ನಾಟಕ ಸರ್ಕಾರ ಇವರಿಗೆ ಸಲ್ಲಿಸಿರುವ ಮನವಿಯಲ್ಲಿ ಹಲವಾರು ಕಂಪನಿಗಳಿಂದ ವಂಚನೆಯಾಗಿ ಆಗಿರುವ ಬಗ್ಗೆ ಉಲ್ಲೇಖಿಸಿರುತ್ತಾರೆ. ಹೌದು, ಉಲ್ಲೇಖ ಮಾಡಿದ್ದೀವಿ. ಆದರೆ ಕಂಪನಿಗಳ ಬಗ್ಗೆ ವಿವರಗಳನ್ನು ಸಲ್ಲಿಸಿರುವುದಿಲ್ಲ. ಇದು ಅರ್ಥ ಮಾಡ್ಕೊಳ್ರಿ. ಆದರೆ ಕಂಪನಿಗಳ ಬಗ್ಗೆ ವಿವರಗಳು ಸಲ್ಲಿಸಿರುವುದಿಲ್ಲ ಅಂತೇಳಿ ಅವರು ಸ್ಪಷ್ಟವಾಗಿ ಬರೆದಿದ್ದಾರೆ. ಬಂಧುಗಳೇ, ನನಗೆ 4 ದಿವಸದಾಗಲಿ ಅಥವಾ ಒಂದು ವಾರದಲ್ಲಿ ಆಗಲಿ ಅಥವಾ 4-5 ದಿವಸದಲ್ಲಿ ಆಗಲಿ ಅಧಿಕಾರಿಗಳು ಏನಾದರೂ ಕರೆದ್ರೆ, ನಾನು ಮಾಡಿದ್ದೀನಿ ಗರಿಮಾ ಕಂಪ್ನಿಯಲ್ಲಿ, PSL ಸ್ವಲ್ಪ ಗೊತ್ತು, PSL ಮಾಡಿದ್ದೀನಿ. ಆದರೆ ಗರಿಮಾ ಕಂಪ್ನಿದು ವಿಶ್ಲೇಷಣೆ ಕೊಡ್ಬೋದು, ಗರಿಮಾ PSLದು ವಿಶ್ಲೇಷಣೆ ಸ್ವಲ್ಪ ಮಟ್ಟಿಗೆ ಕೊಡ್ಬೋದು. ಆದರೆ ಸಂಪೂರ್ಣ ವಿಶ್ಲೇಷಣೆ ನನ್ನ ಹತ್ರ ಸಿಗಲ್ಲ, ನನಗಿಲ್ಲ. ಯಾಕಂದರೆ ನಾನು ಸಾಕಷ್ಟು ಬಾರಿ ಎಲ್ಲರನ್ನು ಕೇಳಿದ್ದೀನಿ. ವಾಟ್ಸಪ್ಪಲ್ಲಿ ನಾನು ಏನು ಕೇಳಿದ್ದೀನಿ ಇಲ್ಲಿವರೆಗೂ ಅದು ಹಾಕಿದ್ದೀರಾ? ಕಂಪ್ನಿ ಗ್ರಾಹಕರೆಷ್ಟು, ಇಲ್ಲಿವರೆಗೆ ಫ್ರಾಡ್ ಆಗಿದ್ದು ಅಮೌಂಟ್ ಎಷ್ಟು ಕರ್ನಾಟಕದಲ್ಲಿ ಇಷ್ಟನ್ನು ಕೇಳಿದ್ದು ನಾನು ನಿಮಗೆ. ಕಂಪ್ನಿ ಹೆಸರು ಅಷ್ಟು ಕೇಳಿದೆ, ಅದನ್ನು ಅಷ್ಟು ನಾವು ಸರ್ಕಾರಕ್ಕೆ ಮೆನ್ಷನ್ ಮಾಡಿ ಕೊಟ್ಟಿದ್ದೀವಿ. ಅವರು ವಿವರ ಕೇಳ್ತಾ ಇದ್ದಾರೆ ಅಂದರೆ ಇದರ ಅರ್ಥ ನಾವಿನ್ನು ವಿವರ ತೆಗಿಲೇಬೇಕು. ಯಾವ ರೀತಿ ವಿವರ? ಮೇನು ಒಂದು ಪೇಪರಲ್ಲಿ ನೀವು ಟೈಪ್ ಮಾಡ್ಕೋಬೇಕು. ಮೇನ್ ಕಂಪ್ನಿ ಹೆಸರು ಮೇಲೆ, ಕಂಪ್ನಿ ಹೆಸರು ಮೇಲೆ ಹಾಕ್ಕೊಂಡು ಕೆಳಗಡೆ ಆ ಕಂಪ್ನಿಯಿಂದ ಕರ್ನಾಟಕದಲ್ಲಿ ಎಷ್ಟು ಗ್ರಾಹಕರು ಇದ್ದಾರೆ, ಅಂದಾಜು ಎಷ್ಟು ಗ್ರಾಹಕರು ಇದ್ದಾರೆ, ಗ್ರಾಹಕರ ಸಂಖ್ಯೆ ಹಾಕ್ಕೋಬೇಕು. ಎರಡನೇದ್ದು, ಇಲ್ಲಿ ಕರ್ನಾಟಕದಲ್ಲಿ ಎಷ್ಟು ಜನ ಹಣ ಇಲ್ಲಿ ತೊಡಗಿಸಿದ್ದಾರೆ, ಅಂದರೆ ಎಷ್ಟು ಅಮೌಂಟ್ ಇಲ್ಲಿ ತೊಡಗಿಸಿದ್ದಾರೆ, ಟೋಟಲ್ ಒಂದು ಕೌಂಟ್ ಸಿಗುತ್ತೆ, ನಿಮ್ಮ ಸೀನಿಯರ್ಗಳಿಗೆಲ್ಲ ಗೊತ್ತಿರ್ತದೆ ಎಷ್ಟು ಅಮೌಂಟ್ ಇಲ್ಲಿ ತೊಡಗಿಸಿದ್ದಾರೆ. ಮೂರನೇ ಆಪ್ಷನು, ಇಲ್ಲಿ ಕಂಪ್ನಿ MD ಯಾರು, ಡೈರೆಕ್ಟರ್ಗಳು ಯಾರು, ಎಷ್ಟು ಜನ ಇದ್ದಾರೆ, ಅವರೆಲ್ಲರ ಹೆಸರು, ಎಲ್ಲರ ವಿಳಾಸ ಎಲ್ಲ ಕೂಡ ಪೇಪರಲ್ಲಿ ಟೈಪ್ ಮಾಡಬೇಕು. ಹೌದ್ರೆ? ಆ ಕಂಪ್ನಿ ಹೆಸರಲ್ಲಿ ಎಷ್ಟು ಆಸ್ತಿ ಇತ್ತು, ಎಲ್ಲೆಲ್ಲಿ ಆಸ್ತಿ ಇದೆ, ಬರೀ ಆಸ್ತಿ ಒಂದು ಬಿಜಾಪುರ ಜಿಲ್ಲೆಯಲ್ಲಿ ಐತಿ, ಬೆಂಗಳೂರಲ್ಲಿ ಐತಿ, ಈ ಥರ ಬೇಡ. ಯಾವ ಸರ್ವೆ ನಂಬರ್ಲಿ ಐತಿ, ಯಾವ ಊರಲ್ಲಿ ಐತಿ, ಯಾವ ಹೋಬಳಿ ಬರ್ತದೆ ಅದಕ್ಕೆ, ಯಾವ ತಾಲೂಕು ಬರ್ತದೆ, ಯಾವ ಜಿಲ್ಲೆ ಬರ್ತದೆ, ಯಾವ ರಾಜ್ಯ ಬರ್ತದೆ, ಎಲ್ಲನೂ ಡೀಟೇಲಾಗಿ ಒಂದು ಪೇಪರಲ್ಲಿ ಬರೆದು ಕೊಡಬೇಕು. ಹೌದ್ರಾ? ಸೊ <clears throat> ಇನ್ನೊಂದು, ಬೇರೆ ರಾಜ್ಯದಲ್ಲಿ ಇದ್ದರೂ ಕೂಡ ಅದರ ಆಸ್ತಿನ ಫೈಲ್ ಮಾಡ್ತಿರಬೇಕು. ಇನ್ನೊಂದು, ಕಂಪ್ನಿ ಮೇಲೆ FIR ಆಗಿದರೆ ಎಷ್ಟು ಜಿಲ್ಲೆಯಲ್ಲಿ FIR ಆಗಿದೋ ಅಷ್ಟು ಜಿಲ್ಲೆ FIRನೂ ಕೊಡ್ರಿ. FIR ಅದಕ್ಕೆ ಅಟ್ಯಾಚ್ ಮಾಡಿರಿ. ಟೋಟಲ್ ಈ ರೀತಿ ಮಾಡಿ ಅದಕ್ಕೆ ಫೈಲ್ ಮಾಡಿರಿ. ಮತ್ತು ಸಂಬಂಧಪಟ್ಟ ನೀವು ಬ್ರಾಂಚ್ ಆಫೀಸ್ಗಳಿದ್ದು ಅಲ್ಲ, ಅಲ್ಲಲ್ಲಿ ಬ್ರಾಂಚ್ ಆಫೀಸ್ಗಳಲ್ಲಿ ಎಷ್ಟು ಜನ, ಎಷ್ಟು ಬ್ರಾಂಚ್ಗಳಿದ್ದು, ಯಾವ ಬ್ರಾಂಚಲ್ಲಿ ಯಾವ ಮ್ಯಾನೇಜರ್ ಇದ್ದರು, ಅವ್ರ ಹೆಸರು, ಯಾಕಂದ್ರೆ ನಾಳೆ ಎಲ್ಲ ಏನು ತನಿಖೆಗೆ ಬೇಕದು, ಅದೆಲ್ಲ ಕೊಡಬೇಕು. ಹೌದ್ರಾ? ಒಂದು ವೇಳೆ ಇದು ಯಾವುದೂ ನಿಮ್ಗೆ ಸಿಗಲಿಲ್ಲ ಅಂತಂದರೆ ಕೊನೆಗೆ ಹೇಳ್ತೀನಿ, <clears throat> ಲೀಡ್ರುಗಳು ಬಂದು, ಸೀನಿಯರ್ಗಳು ಬಂದು ಇದು ಯಾವುದು ಸರಿಯಾಗಿ ನಮಗೆ ಕೊಡಲಿಲ್ಲ ಅಂತಂದರೆ ನಮ್ಮ ಜೊತೆ ಇರುವಂಥ ಏಜೆಂಟ್ರು ಏನು ಮಾಡ್ತಾರೆ ಅಂತಂದರೆ ಸೀನಿಯರ್ಗಳ ಹೆಸರು ಬರೆದು ಕೊಡ್ತಾರೆ. ಸೀನಿಯರ್ಗಳ ಹೆಸರು, ಸೀನಿಯರ್ ಮನೆ ಅಡ್ರೆಸ್ಸು, ಅವ್ರ ಫೋನ್ ನಂಬರು ಇತ್ಯಾದಿ ಎಲ್ಲ ಬರೆದು ಕೊಡ್ತಾರೆ. ನಾಳೆ ಇದೆಲ್ಲ ಎನ್ಕ್ವೈರಿ ಆಗೋದು ಸೀನಿಯರ್ಗಳಿಗೆ ಆಮೇಲೆ. ಜರ್ ನೀವು ಇದೆಲ್ಲ ಡೀಟೇಲ್ಸ್ ಕಂಪ್ನಿದು ಕೊಡಲಿಲ್ಲ ಅಂತಂದರೆ ಸೀನಿಯರ್ಗಳ ಮೇಲೆ ಇದು ಬೀಳುವಂಥ ಪರಿಸ್ಥಿತಿ ಬರುತ್ತದೆ. ಮತ್ತು ಕರ್ನಾಟಕದಲ್ಲಿ ಬಂದು ಯಾವುದು ಹೊರಗಿನ ರಾಜ್ಯದಲ್ಲಿತ್ತು ಅದು ಕರ್ನಾಟಕದಲ್ಲಿ ತಂದು ಕಂಪ್ನಿ ಒಂದು ಬಿಸ್ನೆಸ್ ಮಾಡೋಕೆ ಹಚ್ಚಿ ಏಜೆಂಟ್ರನ್ನ ಕೈ ಬಿಟ್ಟು ಇವತ್ತು ಸಹಕಾರ ಮಾಡದೆ ಕೂತಿದ್ದಾರಲ್ಲ, ಆ ಸೀನಿಯರ್ಗಳಿಗೆ ಇವತ್ತು ಕೆಲಸ ಚಾಲೂ ಆಗುತ್ತದೆ, ಅವ್ರ ಬೆನ್ನು ಹತ್ತದೆ. ನೀವು ಸಹಕಾರ ಕೊಡದೇ ಇರೋದಕ್ಕೆ ಇದು ನಿಮಗೆ ಬೆನ್ನು ಹತ್ತುವುದಂತೂ ಪಕ್ಕ ಸರ್. ಧನ್ಯವಾದಗಳು ಎಲ್ಲರಿಗೆ ಇಷ್ಟು ದಿನ ನೀವು ಕೂತು ಕೇಳಿದ್ದಕ್ಕೆ. ಆದರೆ ಇನ್ಮೇಲೆ ನೀವು ಬಂದು ಎಲ್ಲರ ಜೊತೆ ಸಹಕಾರ ಆದರೆ ಸರಿ, ಆಗಲಿಲ್ಲ ಅಂತಂದರೆ ನಿಮಗೆ ಏಜೆಂಟ್ರಾದವರು, ಗ್ರಾಹಕರಾದವರು ಎಲ್ಲರೂ ಸೇರಿ ನಿಮ್ಮ ಹೆಸರುಗಳನ್ನು ಕೊಟ್ಟು ಸರ್ಕಾರದ ಹತ್ರ ನಿಮ್ಮ ಹೆಸರು ಕಂಪ್ಲೇಂಟ್ ಆಗ್ಬೋದು ಅಥವಾ ನಿಮ್ಮನ್ನ ಎನ್ಕ್ವೈರಿ ಆಗ್ಬೋದು, ಕೇಳ್ಬೋದು. ಕಂಪ್ನಿ MD ಸಿಗುವವರೆಗೂ ನಿಮ್ಮನ್ನು ಅವರು ಎನ್ಕ್ವೈರಿ ಮಾಡ್ತಾನೆ ಇರ್ಬೋದು. ಯಾವ ಥರ ಮಾಡ್ತಾರೋ ನನಗೆ ಗೊತ್ತಿಲ್ಲ, ಬಟ್ ನನಗೆ ಕೇಳಿರುವಂಥ ಮಾಹಿತಿ ನಾನು ಕೊಡಬೇಕಾಗತ್ತೆ. ನನ್ನ ಜೊತೆ ಏಜೆಂಟ್ರಿದ್ದಾರೆ ಮತ್ತು ಗ್ರಾಹಕರಿದ್ದಾರೆ, ಅವರೆಲ್ಲರೂ ಏನು ಮಾಹಿತಿ ಕೊಡ್ತಾರೋ ಅದನ್ನು ನಾನು ಸರ್ಕಾರಕ್ಕೆ ಒಪ್ಪಿಸ್ತೀನಿ. ಆಯಿತಾ? ನೋಡಿ, ಈ ವಿಷಯ ಸಲುವಾಗಿ ನಾನು ಮುಂದಿನ ಶನಿವಾರ 1ನೇ ತಾರೀಕು ಹುಬ್ಬಳ್ಳಿಯಲ್ಲಿ ಒಂದು ಹಾಲ್ ಬುಕ್ ಮಾಡಿದ್ದೀವಿ. ಎಲ್ಲಿ ಅಂತ ಹೇಳ್ತೀನಿ.
ಹುಬ್ಬಳ್ಳಿಯಲ್ಲಿ ಹುಬ್ಬಳ್ಳಿ ಬಸ್ ಸ್ಟ್ಯಾಂಡಿಂದ ಧಾರವಾಡಕ್ಕೆ ಹೋಗಬೇಕು. ಧಾರವಾಡದಲ್ಲಿ ಇದು ಜುಬ್ಲಿ ಸರ್ಕಲಲ್ಲಿ, ಧಾರವಾಡದಲ್ಲಿ ಇರೋದು ಇದು ಹಾಲು. Jubilee Circle, KCD Road, LIC office near Naukar Bhavan, LIC office ಹತ್ತಿರ ನೌಕರ ಭವನ. ಇನ್ನೊಮ್ಮೆ ಕೇಳ್ಕೊಡ್ರಿ, ಹುಬ್ಳಿ ಬಸ್ ಸ್ಟ್ಯಾಂಡಿಂದ ಧಾರವಾಡಕ್ಕೆ ಹೋಗ್ಬೇಕು. ಧಾರವಾಡಲ್ಲಿ ಹುಬ್ಳಿ ಜುಬ್ಲಿ ಸರ್ಕಲಲ್ಲಿ ಇಳ್ಕೋಬೇಕು. ಧಾರವಾಡದಲ್ಲಿ ಜುಬ್ಲಿ ಸರ್ಕಲ್ ಇಳ್ಕೊಂಡು ಜುಬ್ಲಿ ಸರ್ಕಲ್ನಿಂದ KCD road, KCD ರೋಡಲ್ಲಿ ಹೋಗ್ಬೇಕು. ಅಲ್ಲಿ LIC office ಹತ್ತಿರ, LIC office ಹತ್ತಿರ ನೌಕರ ಭವನ ಇದೆ. ಆ ನೌಕರ ಭವನಕ್ಕೆ ನಾವು ಮೀಟಿಂಗ್ ಇಟ್ಕೊಂಡಿದ್ದೀವಿ. ಇಲ್ಲಿ ಯಾರು ಬರ್ಬೇಕಂತಂದರೆ ಎಲ್ಲ ಜಿಲ್ಲೆಯ ಪದಾಧಿಕಾರಿಗಳು, ಆಮೇಲೆ ಲೀಡರ್ಸ್ಗಳು ಬರಬೇಕು. ಯಾವ ರೀತಿ ಬರ್ಬೇಕಂತಂದರೆ ನಾನು ಇಷ್ಟೊತ್ತು ಹೇಳಿದ್ನಲ್ಲ, ಬೇಕಿದ್ರೆ ನಾನು ಟೈಪ್ ಮಾಡಿ ಹಾಕ್ತೀನಿ ಜೊತೆ. ಅದೇ ರೀತಿ ಪ್ರತಿಯೊಂದು ಕಂಪ್ನಿದೊಂದು ಫೈಲ್ ಆಗಿರಬೇಕು ಬಂಧುಗಳೇ, ಪ್ರತಿಯೊಂದು ಕಂಪ್ನಿದು ಒಂದು ಫೈಲ್ ಆಗಿರಬೇಕು. ಎಕ್ಸಾಂಪಲ್ PSL ಇರಲಿ, ಗರಿಮಾ ಇರಲಿ, ಸಮೃದ್ಧ ಜೀವನ ಇರಲಿ, ಅಗ್ರಿಗೋಲ್ಡ್ ಇರಲಿ, ಮೈತ್ರಿ ಇರಲಿ, ಸೊ ಸಾಯಿ ಪ್ರಸಾದ್ ಇರಲಿ, ಇನ್ನಿತರ ಕ್ಯಾಪ್ಟೋ ಇರಲಿ, ಯಾವುದೇ ಒಂದು ಕಂಪ್ನಿ, ನೀವು ಎಷ್ಟು ಕಂಪ್ನಿ ಅದೋ ಅಷ್ಟು ಕಂಪ್ನಿದು ಸೀನಿಯರ್ಗಳು ಬಂದು ಫೈಲ್ ಕೊಡಬೇಕು. ಇಲ್ಲಿ ಎಲ್ಲ ಜಿಲ್ಲೆಯವರು ಬರ್ರಿ, ಅಲ್ಲಿ ಡಿಸ್ಕಸ್ ಮಾಡ್ಕಿಂದ ಯಾವುದು ಸರಿ ಯಾವುದು ತಪ್ಪು ಅಂದ್ಕೊಂಡು ಡಿಸ್ಕಸ್ ಮಾಡಿ ಎಲ್ಲರೂ ಕೂಡ ಒಂದು ಫೈಲ್ ಮಾಡಿ ಕೊಡ್ರಿ ಪ್ರತಿಯೊಂದು ಕಂಪ್ನಿದು. ಆಮೇಲೆ ಸರ್ಕಾರಿ ಅಧಿಕಾರಿಗಳು ನನಗೆ ಕರೆದಾಗ ನನ್ನ ಜೊತೆ ಆ ಸೀನಿಯರ್ಗಳು, ಅದಕ್ಕೇನು ಸಂಬಂಧಪಟ್ಟ ನಾಲೆಜ್ ಇರುವಂಥ ಸೀನಿಯರ್ಗಳು ಅಲ್ಲಿ ನನ್ನ ಜೊತೆ ಸರ್ಕಾರದ ಹತ್ರ ಮಾಹಿತಿ ಹೇಳೋಕ್ಕೂ ಬರಬೇಕಾಗ್ತದೆ ಬಂಧುಗಳೇ. ಅದಕ್ಕೋಸ್ಕರ ನಾನು 1ನೇ ತಾರೀಕು ಹುಬ್ಬಳ್ಳಿ ಧಾರವಾಡ, ಹುಬ್ಬಳ್ಳಿಯಲ್ಲೆಲ್ಲ ಧಾರವಾಡದಲ್ಲಿ ಈ ಒಂದು ನೌಕರ ಭವನದಲ್ಲಿ ನಿಮಗೆ ಕರಿತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಬರ್ರಿ. ಕರ್ನಾಟಕದಾದ್ಯಂತ ಯಾವುದೇ ಜಿಲ್ಲೆ ಇರಲಿ, ಇದು ಕೊನೆ ಅವಕಾಶ ನಿಮಗೆ. ನೀವು ನನಗೆ ವಾಟ್ಸಪ್ಪಲ್ಲಿ ಕಳಿಸಿ, ಫೋನಲ್ಲಿ ಕಳಿಸಿ ಏನಾದರೂ ಮಾಡ್ತೀನಂದರೆ ಅದು ನನಗೆ ಮುಟ್ಟಲ್ಲ, ನಾನು ಪ್ರಿಂಟ್ ತೆಗಿಯೋಕ್ಕಾಗಲ್ಲ, ನಾನು ಫೈಲ್ ಮಾಡೋಕ್ಕಾಗಲ್ಲ. ನೀವು ಜವಾಬ್ದಾರಿಯಿಂದ ಸೀನಿಯರ್ಗಳು ಮತ್ತು ನಿಮ್ಮ ಏಜೆಂಟ್ರು ಯಾರು ಬರ್ತಿರೋ ಬರ್ರಿ. ನೀವು ಸಾದಾ ಒಬ್ಬ ಏಜೆಂಟ್ ಬಂದು ಕೊಟ್ಟರು ಸರಿ, ನನಗೇನು ತಪ್ಪಿಲ್ಲ. ಆದರೆ ಅಲ್ಲಿ ಏಜೆಂಟಿಗೆ ನಾಲೆಜ್ ಇಲ್ಲ, ಇದು ಸೀನಿಯರ್ಗಳಿಗೆಲ್ಲ ಗೊತ್ತಿರ್ತಂತ ನಾನು ಹೇಳ್ತಾ ಇದ್ದೀನಿ. ಇದನ್ನು ಯಾವ ಸೀನಿಯರ್ ಅದಿರೋ ಏಜೆಂಟ್ ಅದಿರೋ ನನಗೆ ಗೊತ್ತಿಲ್ಲ. ನೀವು ಬಂದು ಆ ಫೈಲ್ಗಳು ಒಂದೇಳೆ ಕೊಟ್ಟರೆ ಅಂತಂದರೆ ಎಲ್ಲರಿಗೆ ಒಂದು ಅನುಕೂಲ ಆಗ್ತದೆ. ಇದನ್ನು ಸರ್ಕಾರ ಕೊಡ್ತೀನಿ, ಸರ್ಕಾರ ಕೊಟ್ಟಿಂದ ಮುಂದಿನ ಕೆಲಸ ಚಾಲೂ ಆಗ್ತದೆ. ಒಂದು ವೇಳೆ ನೀವು ಯಾರೋ ಅದ್ರ ಡೀಟೇಲ್ಸ್ ಕೊಡಲಿಲ್ಲ, ಇಲ್ಲಿ ತನಕ ಹೆಂಗೆ ನೀವು ಸದಸ್ಯರು, ನಾನು ಸಾಕಷ್ಟು ಬಾರಿ ಹೇಳಿದ್ದೀನಿ. ನಾನು ಸಾಕಷ್ಟು ಬಾರಿ ಹೇಳಿದಾಗ ನೀವೇನು ಮಾಡ್ತೀರಿ, ವಾಟ್ಸಪ್ಪಲ್ಲಿ ಫೋಟೋ ಕಳಿಸ್ಬಿಡ್ತಾರೆ ಎಲ್ಲ ಕಸ್ಟಮರು ಏಜೆಂಟ್ರು ಎಲ್ಲ ಫೋಟೋ ಕಳಿಸ್ಬಿಡ್ತಾರೆ. ಒಂದು ಬಾಂಡ್ ಫೋಟೋ ಕಳಿಸ್ತಾರೆ, ಒಬ್ರು ಯಾರೋ ರಿಪೋರ್ಟ್ ಕಳಿಸ್ತಾರೆ. ಇದೆಲ್ಲ ಬೇಕಾಗಿಲ್ಲ. ಫೋನಲ್ಲಿ ದಯವಿಟ್ಟು ಏನೂ ಕಳಿಸ್ಬೇಡ್ರಿ. ನೀವೇನೇ ಕೊಡೋದಿದ್ದರೂ ಫೈಲ್ಸ್ ಮುಖಾಂತರ ಕೊಡಬೇಕಾದ್ರೆ, ಮೊನ್ನೆ ಒಬ್ಬರು ಯಾರು ಹುಬ್ಳಿಯವರು ಅನ್ನಪೂರ್ಣ ಮೇಡಮ್ ಅಂತ ಏಕೆಂದು ಒಂದು ಫೈಲ್ ತಂದು ಕೊಟ್ಟಿದ್ದಾರೆ. ಸುಮಾರು ಒಂದು 2-3 ತಿಂಗಳು ಆಚೆ ಕಡೆ ಫೈಲ್ ತಂದು ಕೊಟ್ಟಿದ್ದಾರೆ. ಅದು ಗ್ರೀನ್ ಬರ್ಡ್ಸ್ ಕಂಪ್ನಿ ಇರ್ಬೋದು. ಇನ್ನೊಂದು ಗುರುಟೆ ಕಂಪ್ನಿದೊಂದು ಮುಂಡ್ರಿಗಿ ಅವರು, ಗದಗ ತಾಲೂಕು, ಗದಗ ಜಿಲ್ಲೆ ಮುಂಡ್ರಿಗಿ ತಾಲೂಕದವರು ಮೇಡಮ್ ಅವ್ರು ಮತ್ತು ಅವರು ಸ್ವಾಮಿಗಳು ಇಬ್ಬರು ತಂದು ಕೊಟ್ಟಿದ್ದಾರೆ. ಇವೆರಡು ಫೈಲ್ ನನ್ನ ಕಡೆ ಬಂದಿದ್ದಾವೆ. ಆದರೆ ಅದು ಪೂರ್ಣ ಪೂರ್ಣ ಇದೆಲ್ಲ ನಾನು ತೆಗೆದು ನೋಡಿಲ್ಲ. ಅದು ನೀವು ಬಂದು ಅದನ್ನು ಸರಿ ಮಾಡ್ಕೋಬೇಕು. ಎಲ್ಲ ರೀತಿ ಅವತ್ತು ಏನು ಆಗುತ್ತೋ ಅಂತ ಎಲ್ಲರೂ ಕೂಡಿ ಅಲ್ಲಿ ತೀರ್ಮಾನ ಮಾಡಿ ಆ ಫೈಲ್ಗಳು ಸೆಟ್ ಮಾಡಿ ಕೊಡಬೇಕು. ಎಷ್ಟು ಕಂಪ್ನಿ ಈಗಾಗಲೇ 41 ಕಂಪ್ನಿದು ನಾನು ಬರೀ ಹೆಸರು ಕೊಟ್ಟಿದ್ದೀನಿ ಸರ್ಕಾರಕ್ಕೆ, 41 ಕಂಪ್ನಿದು ಕೊಟ್ಟಿದ್ದೀನಿ. ನಾಳೆ ಶನಿವಾರ ದಿನ ಎಷ್ಟು ಕಂಪ್ನಿದು ಕಲೆಕ್ಟ್ ಆಗ್ತದೋ ಅಷ್ಟು ಕಂಪ್ನಿದು ನಾವು ಅಲ್ಲಿ ರೆಡಿ ಮಾಡೋಣಂತ. ಶನಿವಾರ ದಿನ ಹಾಲ್ ಬುಕ್ ಮಾಡಿದ್ದೀವಿ. ಶನಿವಾರ ದಿನ ಅಲ್ಲಿ ಮೀಟಿಂಗ್ ಮಾಡೋಣ, ಎಲ್ಲ ರೆಡಿ ಮಾಡೋಣ. ಒಂದು ವೇಳೆ ನಿಮ್ಮದೆಲ್ಲ ಅಲ್ಲಿ ರೆಡಿ ಮಾಡೋಕ್ಕಾಗಲಿಲ್ಲ, ಒಂದು ದಿವಸ ಟೈಮ್ ಹೆಚ್ಚು ಕಮ್ಮಿ ಆದರೂ ನಾವು ಎಲ್ಲರೂ ಅಲ್ಲೇ ನಿಂತು ರೆಡಿ ಮಾಡಿಕೊಂಡು ಆ ಫೈಲ್ಗಳು ಸೆಟ್ ಮಾಡೋಣಂತ. ಏನೇನು ವಿವರ ಬೇಕು ಕಂಪ್ನಿಗಳದ್ದು ಎಲ್ಲ ವಿವರಗಳನ್ನು ತೊಗೊಂಡು ಸೆಟ್ ಮಾಡೋಣಂತ. ಪೂರ್ತಿ ಎಲ್ಲ ಕಂಪ್ನಿದು ಅವತ್ತೇನು ಕೊಡ್ತೀರಿ ಅವತ್ತು ಫೈಲ ಮಾಡೋಣ. ಬಂಧುಗಳೇ, ನಿಮಗೆ ಕಾಲಾವಕಾಶ ಇನ್ನೂ ಒಂದು ವಾರ ಐತಿ. ಇವತ್ತು ಶನಿವಾರ, ಮುಂದಿನ ಶನಿವಾರ 1ನೇ ತಾರೀಕು, 1ನೇ ತಾರೀಕಿನ ದಿವಸ ಹಾಲಿಗೆ ಬರ್ರಿ. ಎಲ್ಲಿ? ನಮ್ಮ ಧಾರವಾಡದಲ್ಲಿ ನೌಕರ ಭವನಕ್ಕೆ ಬರ್ರಿ. ಅವತ್ತಿನ ದಿವಸ ಎಲ್ಲ ಕಂಪ್ನಿ ಡೀಟೇಲ್ಸ್ ಕೊಡಿರಿ. ಕಂಪ್ನಿ ಡೀಟೇಲ್ಸ್ ಗೊತ್ತಾಯ್ತಲ್ಲ, ಕಂಪ್ನಿ ಎಲ್ಲ ಆಗಲೇ ಮತ್ತೊಮ್ಮೆ ಹೇಳಿದ್ರೆ ವೀಡಿಯೋ ಜಾಸ್ತಿ ಓಡ್ತದೆ. ಬಂಧುಗಳೇ, ಎಲ್ಲ ಡೀಟೇಲ್ಸ್ ಅವತ್ತು ಕೊಡಬೇಕು. ಆಮೇಲೆ ಮುಂದಿನ ಹೋರಾಟಕ್ಕೆ ತಾವೆಲ್ಲ ಜಿಲ್ಲೆಯಿಂದ ಎಲ್ಲ ಕಂಪ್ನಿಯ ಲೀಡರ್ಗಳು ಮತ್ತು ಎಲ್ಲ ಏಜೆಂಟರು ಸಹಕಾರ ಕೊಡಬೇಕು. ಈ ಹೋರಾಟಕ್ಕೆ ಎಲ್ಲರೂ ಭಾಗಿಯಾಗಿ ಗ್ರಾಹಕರ ದುಡ್ಡು ತೆಗೆಯುವಲ್ಲಿ ಎಲ್ಲರೂ ಯಶಸ್ವಿ ಆಗಬೇಕು. ಮತ್ತು ಗ್ರಾಹಕರಿಗೆ ಒಂದು ನೆಮ್ಮದಿ ಸಿಗ್ತದೆ, ಗ್ರಾಹಕರಿಗೆ ಆದಷ್ಟು ಬೇಗ ದುಡ್ಡು ತಲುಪ್ತದೆ ಅಂತಕ್ಕಿಂತ ಹೇಳಿ. ಯಾಕಂತಂದರೆ ಈಗಾಗಲೇ ವರ್ಕ್ ಫಾಸ್ಟ್ ನಡೆದಿದೆ. ಬಂಧುಗಳು, ಎಲ್ಲರ ಸಹಕಾರದೊಂದಿಗೆ ಇನ್ನೂ ವರ್ಕ್ ಫಾಸ್ಟ್ ನಡೆಸಿ ಜನರಿಗೆ ದುಡ್ಡು ಕೊಡಿಸುವಂಥ ವ್ಯವಸ್ಥೆ ಮಾಡೋಣ. ದಯವಿಟ್ಟು ಎಲ್ಲರೂ 1ನೇ ತಾರೀಕು ಧಾರವಾಡದಲ್ಲಿ ಒಂದು ನೌಕರ ಭವನ LIC office ಹತ್ರ ಜುಬ್ಲಿ ಸರ್ಕಲಲ್ಲಿ, ಜುಬ್ಲಿ ಸರ್ಕಲಿಂದ KCD road LIC office ಹತ್ರ ನೌಕರ ಭವನದಲ್ಲಿ ಎಲ್ಲರೂ ಮೀಟಿಂಗ್ ಹಾಜರಾಗಿರಿ. ಅವತ್ತಿನ ದಿವಸ ಡಿಸ್ಕಸ್ ಮಾಡಿ ಕರೆಕ್ಟಾಗಿ 9 ಗಂಟೆಗೆ ಎಲ್ಲರೂ ಮೀಟಿಂಗ್ ಬರ್ರಿ. ಅವತ್ತು ಡಿಸ್ಕಸ್ ಮಾಡಿ ಯಾವ ರೀತಿ ಫೈಲ್ ಮಾಡ್ತೀರಾ ನೀವು ಮಾಡ್ಕೊಂಡು ಬರ್ರಿ, ನೋಡಿಕೊಂಡು ಮಾಡಿ. ಮತ್ತೆ ನಾವು ಅಲ್ಲಿ ಏನೋ ತಪ್ಪು ತಡೆ ಆಗಿದ್ರು ಕೂಡ ತಿದ್ದುಕೊಂಡು ಅಲ್ಲೇ ಟೈಪಿಂಗ್ ಮಾಡಿಕೊಂಡು ತಿದ್ದುಕೊಂಡು ನಾವು ಮುಂದೆ ಹೆಜ್ಜೆ ಇಡೋಣ. ನಮಸ್ಕಾರ ಬಂಧುಗಳೇ.